ರೈಸ್ ಬೌಲ್ ಆಫ್ ಇಂಡಿಯಾ ಎಂದು ಕರೆಯಲ್ಪಡುವ ಭಾರತದ ರಾಜ್ಯ ಯಾವುದು? Option A Karnataka, option B Paschim Bangala, option C Uttar Pradesh, option D Andhra Pradesh. ಸರಿಯಾದ ಉತ್ತರ ಆಪ್ಷನ್ ಡಿ ಆಂಧ್ರ ಪ್ರದೇಶ. ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ರಾಷ್ಟ್ರಪತಿ ಯಾರು? Option A Dadabhai Naoroji, option C W C Banerjee, option C A O Hume, option D M G Ranade. ಸರಿಯಾದ ಉತ್ತರ ಆಪ್ಷನ್ ಬಿ WC Banerjee. ವಿಶ್ವದ ಅತ್ಯಂತ ವೇಗದ ಕ್ಷಿಪಣಿ ಯಾವುದು? Option A Agni 5, option B Nirbhay, option C BrahMos, option D Prithvi. ಸರಿಯಾದ ಉತ್ತರ ಆಪ್ಷನ್ ಸಿ ಬ್ರಹ್ಮೋಸ್. ಭಾರತದಲ್ಲಿ ಎಷ್ಟು ಶಾಸ್ತ್ರೀಯ ನೃತ್ಯ ಪ್ರಕಾರಗಳಿವೆ? ಆಪ್ಷನ್ ಎ 8, ಆಪ್ಷನ್ ಬಿ 9, option C 7, option D 5. ಸರಿಯಾದ ಉತ್ತರ ಆಪ್ಷನ್ ಎ 8. ಒಂದು ನಿಮಿಷಕ್ಕೆ 500 ಬಾರಿ ಹೃದಯ ಬಡಿತವನ್ನು ಹೊಂದಿರುವ ಜೀವಿ ಯಾವುದು? ಆಪ್ಷನ್ ಎ ಗುಬ್ಬಚ್ಚಿ, ಆಪ್ಷನ್ ಬಿ ಚಿಟ್ಟೆ, ಆಪ್ಷನ್ ಸಿ ನೊಣ, ಆಪ್ಷನ್ ಡಿ ಕೋತಿ. ಸರಿಯಾದ ಉತ್ತರ ಆಪ್ಷನ್ ಬಿ ಚಿಟ್ಟೆ. ಜೈ ಜವಾನ್ ಜೈ ಕಿಸಾನ್ ಎಂಬ ಘೋಷಣೆಯನ್ನು ನೀಡಿದವರು ಯಾರು? Option A Bhagat Singh, option B Mahatma Gandhi, option C Lal Bahadur Shastri, option D Abdul Kalam. ಸರಿಯಾದ ಉತ್ತರ ಆಪ್ಷನ್ ಸಿ ಲಾಲ್ ಬಹದ್ದೂರ್ ಶಾಸ್ತ್ರಿ. ಜಿಂದಾ ಫಿರ್ ಅಥವಾ ಜೀವಂತ ಸಂತ ಎಂದು ಭಾರತದ ಯಾವ ಮೊಘಲ್ ದೊರೆಯನ್ನು ಕರೆಯಲಾಗುತ್ತಿತ್ತು? Option A Shah Jahan, option B Aurangzeb, option C Humayun, option D Akbar. ಸರಿಯಾದ ಉತ್ತರ ಆಪ್ಷನ್ ಬಿ ಔರಂಗಜೇಬ್. ಭಾರತದಲ್ಲಿ ತಯಾರಿಸಿದ ಮೊದಲ ಕೃತಕ ಉಪಗ್ರಹ ಯಾವುದು? Option A Rohini, option B Kalpana, option C Bhaskara, option D Aryabhata. ಸರಿಯಾದ ಉತ್ತರ ಆಪ್ಷನ್ ಡಿ ಆರ್ಯಭಟ. ವಿಶ್ವದಲ್ಲೇ ಮೊದಲ ಬಾರಿಗೆ ಪರೀಕ್ಷೆಗಳನ್ನು ಪ್ರಾರಂಭಿಸಿದ ದೇಶ ಯಾವುದು? Option A China, option B Bharat, option C Russia, option D Canada.
ಸರಿಯಾದ ಉತ್ತರ ಆಪ್ಷನ್ ಎ ಚೀನಾ. ಯಾವ ದೇಶವು ಮಹಾತ್ಮ ಗಾಂಧೀಜಿಯವರ ಕನ್ನಡಕಗಳನ್ನು ಖರೀದಿಸಿತು? Option A Bharat, option B Japan, option C Britain, option D America. ಸರಿಯಾದ ಉತ್ತರ ಆಪ್ಷನ್ ಡಿ ಅಮೇರಿಕಾ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.